ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ನಿಫ್ಟಿ ಫಿಫ್ಟಿ ನೂರ ಹತ್ತು ಪಾಯಿಂಟ್ ಎಗ್ರಿ ಎಲ್ಲೋ ಹೋಗ್ಬಿಡ್ತು. ಬ್ಯಾಂಕ್ ನಿಫ್ಟಿ ಮುನ್ನೂರ ಇಪ್ಪತ್ತೈದು point up, all time high. All time ಹೈಯಲ್ಲಿ fifty two week ಹೈನ ದಾಟಿದೆ. ಗೋಲ್ಡು ಇಪ್ಪತ್ತೈದು ರೂಪಾಯಿ ಕಡಿಮೆ ಆಗಿ ಏಯ್ಟ್ ತೌಸಂಡ್ ನೈನ್ ಫಿಫ್ಟಿ ಫೈವ್ನಲ್ಲಿ ಇದೆ. ರೆಕಾರ್ಡ್ ಹೈ ಅಂತಾರೆ. ಇದನ್ನೆಲ್ಲ ನಾವು ಮಲ್ಹೋತ್ರಾ ಸರ್ಗೆ ಧನ್ಯವಾದಗಳು ಅಂತ ಹೇಳ್ಬೋದು. ಯಾಕಂದರೆ ನಾವು ಯಾವ್ದ್ರಲ್ಲಿ ಕೈ ಇಟ್ವೋ ಅದೆಲ್ಲ ಸೂಪರಾಗಿ ಏರಿದೆ. I D F C bank ಎಪ್ಪತ್ತ್ಮೂರು ರೂಪಾಯಿ. ಸರಿ, ಇಂಡಸ್ಇಂಡ್ ಬ್ಯಾಂಕು ಎಂಟುನೂರ ನಲವತ್ತೈದು ರೂಪಾಯಿ. ಬ್ರೀಫ್ ಆಗಿ ಎಂಟುನೂರ ಐವತ್ತು ರೂಪಾಯಿನ ಟಚ್ ಮಾಡಿ ಕೆಳಗಡೆ ಇಳಿದಿದೆ. ಏನು ಮಾಡೋದು? ಫೆಡ್ರಲ್ ಬ್ಯಾಂಕ್ ಇನ್ನೂರ ಎಂಟು, ಕರ್ನಾಟಕ ಬ್ಯಾಂಕು ಇನ್ನೂರ ಮೂರು, ನಮ್ಮ ಮಣಪ್ಪುರಮ್ thirty point two fifty six. ಎಲ್ಲರೂ ಒನ್ ಟ್ವೆಂಟಿ ಒನ್ ತರ್ಟಿನಲ್ಲಿ ಒದ್ದಾಡಿದ್ರಿ. ಬೇಕು ಅಂತ ಅಂದ್ಕೊಂಡ್ರೆ ಓಡಿ. ಇದು ಸುಮಾರಾಗಿರೋಂಥ ಕಂಪನಿ. ಇದೊಂದು ಶುಭ ಸುದ್ದಿ. ಅಮೇರಿಕಾದಲ್ಲಿ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಜಾಬ್ಸ್ನ ಕ್ರಿಯೇಟ್ ಮಾಡಿದ್ದಾರೆ. ಇದು ಹೆಂಗೆ ಅಂದರೆ, ಫೆಡ್ರಲ್ ಗೌರ್ಮೆಂಟು ಇಪ್ಪತ್ತೆರಡು ಸಾವಿರ ಜನನ ಕಲ್ತ ಕೊಟ್ಟ ಮೇಲೆ ಇದು ಬಂದಿದೆ. ಟೋಟಲ್ ಆಗಿ ಅರವತ್ತು ಸಾವಿರ ಜನಕ್ಕೆ ಕಲ್ತ ಕೊಟ್ಬಿಟ್ರು ಫೆಡ್ರಲ್ ಗೌರ್ಮೆಂಟು. ಅದರಿಂದ ಅಮೇರಿಕಾ ಹಾಟ್ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದರ ರಿಯಲ್ ಪ್ರಾಬ್ಲಮ್ಮು ನವಂಬರ್ ಮೇಲೇ ಗೊತ್ತಾಗುತ್ತೆ. ಮಿಡ್ವೆಸ್ಟೇ ಇನ್ಫ್ಲೇಷನ್ ಬರುತ್ತೆ. S and P five hundred ಈ ಮಂತ್ ಹೈಯಲ್ಲಿದೆ, ಫಿಫ್ಟಿ ಟೂ ವೀಕ್ ಹೈ ಹತ್ತತ್ರ ಹೋಗ್ತಾ ಇದೆ. ಡಾಲರ್ ಇವತ್ತು ಬೀಳೋ ಥರನೇ ಇದೆ. ಗೋಲ್ಡ್ ಇವತ್ತು ನೈಟ್ ಏರಲು ಏರ್ಬೋದು. ಇನ್ನೊಂದು ಕಡೆ ಏನಂದರೆ, ಅಮೇರಿಕಾನು ಚೈನಾನು ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಅಮೇರಿಕಾನು ಚೈನಾನು ಈಗ ಮಾತಾಡಿರೋದ್ರಲ್ಲಿ ಲಂಡನ್ನಲ್ಲಿ ಒಂದು ಮಾತುಕತೆ, ಕೆನಡಾದಲ್ಲಿ ಮುಂದಿನ ವಾರ ಇನ್ನೊಂದು ಮಾತುಕತೆ. ರ್ಯಾರ್ ಮೆಟಲ್ಸ್ನ ಮಾತ್ರನೇ ಮಾತಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮಾತುಕತೆ ನಡೆಸಿದ್ರೆ ಏನು, ರಿಸಲ್ಟ್ ಏನಾಗುತ್ತೆ ಅನ್ನೋದನ್ನು ಕಾದಿದ್ದು ನೋಡಬೇಕು. ಟಾಟಾ ಎಲೆಕ್ಟ್ರಿಕ್ ಕಾರ್ನ ಕಟ್ಟೋದಕ್ಕೆ ರೆಡಿಯಾಗಿದ್ದಾರೆ. ಯು ಕೆ ಎಲೆಕ್ಟ್ರಿಕ್ ಕಾರ್ಗೆ fifty million tons of carbon emission ಅದನ್ನು ಅದು ಕಟ್ ಮಾಡುತ್ತಂತೆ. ಅದಕ್ಕೆ ಐನೂರು ಮಿಲಿಯನ್ನು ಈ ಗೌರ್ಮೆಂಟ್ ಕೊಡ್ತಾ ಇದ್ದಾರೆ. ಮಿಕ್ಕಿದ್ದನ್ನು ಇವರು ಸಾಲ ತಗೋಬೇಕು. ಇದು ಮಾತ್ರ ಅಲ್ಲದೆ ರೀಸೈಕಲ್ ಸ್ಕ್ರಾಪ್ನ ಇಟ್ಕೊಂಡೇ ಮಾಡ್ತಾ ಇದ್ದಾರೆ. ಟ್ವೆಂಟಿ ಟ್ವೆಂಟಿ ಸೆವೆನಲ್ಲಿ ಇದರ ಪ್ರೊಡಕ್ಷನ್ನು ಶುರುವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಇದಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ ಅನ್ನೋದೇ ಪ್ರಾಬ್ಲಮ್. ಮೇ ಬಿ ಮತ್ತೆ ಸಾಲ ತಗೊಂಡ್ರು ತಗೋತಾರೆ. ನೀಲಾಂಜನ್ ಇಸ್ಪಾತ್ ನಿಗಮ್ ಅಂತ ಒಂದು ಬೆಲೆಗೆ ತಗೊಂಡ್ರಲ್ವಾ, ಅದು ಕ್ಯಾಶ್ ಫ್ಲೋ ಪಾಸಿಟಿವ್ ಆಗ್ಬಿಡ್ತು. ಟಾಟಾ ಸ್ಟೀಲು ಈಗ ಸದ್ಯಕ್ಕೆ ಎಲ್ಲಾನು ಕರೆಕ್ಟಾಗಿ ಹೋಗ್ತಾ ಇದೆ. ಅದರಿಂದ ಇನ್ನೂ ದುಡ್ಡನ್ನು ಕಾಸ್ಟ್ ಟೇಕ್ಔಟ್ ಮಾಡಿ ಇನ್ನೂ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮುತ್ತೂಟ್ ಫೈನಾನ್ಸು, ಮಣಪ್ಪುರಂ ಎರಡೂ ರ್ಯಾಲಿ ಆಗ್ತಾ ಇದೆ. ಆದರೆ ಮುತ್ತೂಟ್ ಇನ್ನೂ ರ್ಯಾಲಿ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ನನ್ನ ಕೇಳಿದ್ರೆ ಈ ಬೇನ್ ಸಿನಿಮಾನ ಹಾಕಿದ್ಮೇಲೆ ಮಣಪ್ಪುರಂ ಇನ್ನೂ ಫಾಸ್ಟಾಗಿ ಹೋಗುತ್ತೆ.
ಓವರ್ ಆಲ್ ಆಗಿ ನೋಡಿದ್ರಿ ಅಂದರೆ ಎರಡಕ್ಕೂ ಒಳ್ಳೆಯದು. ಸೊ ಲೋನು ಮಣಪ್ಪುರಂ ಫೈನಾನ್ಸಲ್ಲಿ ಮುಕ್ಕಾಲು ಭಾಗ ಟೂ ಪಾಯಿಂಟ್ ಫೈವ್ ಲ್ಯಾಕ್ಸ್ ಒಳಗಡೆನೇ ಇರುತ್ತೆ. ಅಪ್ ಟು ಇಂಟ್ರೆಸ್ಟ್ನು ಸೇರಿಸಿ ಏಯ್ಟಿ ಫೈವ್ ಪರ್ಸೆಂಟ್ ಕೊಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅನಲಿಸ್ಟ್ ಏನು ಹೇಳ್ತಾರೆ? Two thirty six crores cap ಆಗಿಬಿಡುತ್ತೆ, ಯಾಕಂದರೆ ಬೇನ್ ಕ್ಯಾಪಿಟಲ್ ಓಪನ್ ಆಫರ್ ಅಂತ. ಟೂ ತರ್ಟಿ ಸಿಕ್ಸ್ ಎಲ್ಲ ದಾಟಿ ಇರೋದ್ರಿಂದ ಓಪನ್ ಆಫರ್ ಎಲ್ಲ ಯಾವನ್ನೂ ಕೊಡಲ್ಲ. ಮಣಪ್ಪುರಂ ಇನ್ನೂರಕ್ಕಿಂತ ಕೆಳಗಡೆ ಹೋದರೆ ಕನ್ಸಿಡರ್ ಮಾಡಿ. ಈಗ ಸದ್ಯಕ್ಕೆ sit back, relax, enjoy the offer. Kotak institutional investor ಏನು ಹೇಳ್ತಾರೆ ಅಂದರೆ, ಸರ್, ಈ ರೈಲ್ವೆ ಸ್ಟಾಕ್ಸ್ ಎಲ್ಲ ಭಯಂಕರವಾಗಿ ಎಗರಿದೆ. ಇರ್ಕಾನ್, ಆರ್ ಬಿ ಎನ್ ಇವರೆಲ್ಲ ಫೈನಾನ್ಸಿಂಗ್ ಸ್ಟಾಕ್ ಅಲ್ಲ. Several times book value, high price to earnings ಇಲ್ಲ ಹೋಗ್ತಾ ಇದೆ. ಯಾರು ತಗೊಂಡಿದ್ದಾರೆ ಅಂತ ಕೂಡ ಗೊತ್ತಿಲ್ಲ. ಆದರೆ ಇದನ್ನು ಜಸ್ಟಿಫೈಯೇ ಮಾಡೋದಕ್ಕಾಗಲ್ಲ, ಯಾಕಂದರೆ ಬಜೆಟಲ್ಲಿ ಇಷ್ಟೊಂದು ಪರ್ಚೇಸ್ ಮಾಡೋದಕ್ಕೆ ಏನೋ ಆರ್ಡರ್ಸ್ ಕೂಡ ಕೊಟ್ಟಿಲ್ಲ. ರಿಯಾಲಿಟಿ ಫಂಡಮೆಂಟಲ್ಸ್ಗೂ ಆ್ಯಕ್ಚುಯಲ್ ವ್ಯಾಲ್ಯೂಯೇಷನ್ಸ್ಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಪಬ್ಲಿಕ್ ಸೆಕ್ಟರ್ ಸ್ಟಾಕ್ಸ್ನ ತಗೊಂಡ್ರಿ ಅಂದರೆ ಸಿಕ್ಕಾಕೋತೀರಾ ಅಂತ ನಾನು ತುಂಬ ಸಲ ನಿಮಗೆ ಹೇಳಿದ್ದೀನಿ. ಈಗ ಸದ್ಯಕ್ಕೆ P S U banks, P S U stocks, IRCON, R V N L ಈ ಥರ ಇರೋದನ್ನ ತಗೊಂಡು ಮಾರ್ಕೆಟ್ನ ಒಂದು ಲೆವೆಲ್ಲಿ ಏರ್ಸಿದ್ದಾರೆ. ಆದರೆ ಇದು ಮಾರ್ಕೆಟ್ಗೆ ಒಳ್ಳೇದಲ್ಲ. ಲೀಲಾವತಿ ಟ್ರಸ್ಟ್ ಅನ್ನೋದು ಒಂದು ದೊಡ್ಡ ಹಾಸ್ಪಿಟಲ್ ಬಾಂಬೆನಲ್ಲಿ ನಡೆಸ್ತಾ ಇದ್ದಾರೆ. ಅವ್ರೇನು ಹೇಳ್ತಾರೆ? ಶಶಿಧರ್ ಜಗನ್ನಾಥ್ ಒಂದು ನಾಲ್ಕು ಕೋಟಿನ ತಿಂದಾಕಿದ್ದಾರೆ ಟ್ರಸ್ಟಿಂದ ಅಂತ ಹೇಳಿ ಕೇಸ್ನೆಲ್ಲ ಹಾಕಿದ್ದಾರೆ. H D F C bank ಏನು ಹೇಳ್ತಾ ಇದ್ದಾರೆ? ಆ ರೂಲಿಂಗ್ ಮೆಹ್ತಾ ಫ್ಯಾಮಿಲಿ ಇವ್ರಿಗೆ ಅರವತ್ತೈದು ಕೋಟಿ ಕೊಡಬೇಕು. ಅದು ನಾವು ಪೊಸೆಷನ್ ತೆಗಿಯೋದಕ್ಕೆ ಟ್ರೈ ಮಾಡೋವಾಗ ಇವರು ಇದನ್ನು ಮಾಡ್ತಾ ಇದ್ದಾರೆ. ಎನಿವೆ, ಎರಡು ಸೈಡು ಕೂಡ ಕೋರ್ಟು ಕೇಸ್ ಅಂತ ಹೋಗಿದೆ. ಏನಾಗುತ್ತೆ ಅಂತ ನೋಡೋಣ. ಎನಿವೆ, ಇದರಿಂದ ಎಚ್ ಡಿ ಎಫ್ ಸಿ ಆಪ್ರೇಷನ್ಸಲ್ಲಿ ಏನು ದೊಡ್ಡದಾಗಿ ಡಿಫ್ರೆನ್ಸು ಬರಲ್ಲ. ಮಹೀಂದ್ರ ಆ್ಯಂಡ್ ಮಹೀಂದ್ರ ಮೇ ಪರ್ಫಾರ್ಮೆನ್ಸು ತುಂಬ ಸ್ಟ್ರಾಂಗ್ ಆಗಿದೆ. ಇವಿನಲ್ಲಿ ನಾವು ಬ್ರೇಕ್ ಥ್ರೂ ಮಾಡಿಬಿಟ್ವಿ, ಇಂಡಿಯನ್ ಆಟೋ ಮಾರ್ಕೆಟ್ನ ರೀಡಿಫೈನ್ ಮಾಡ್ತೀವಿ ಅಂತ ಹೇಳ್ತಾರೆ. ಹೋದ ವಾರ ಶೈಲೇಶ್ ಚಂದ್ರ ಮಾತಾಡಿದ್ರು. ಶೈಲೇಶ್ ಚಂದ್ರ ಏನು ಹೇಳ್ತಾರೆ? ನಮಗೆ ವಾಲ್ಯೂಮೇ ಇಂಪಾರ್ಟೆಂಟು, ಅದರಿಂದ ರೆವೆನ್ಯೂ ಇಂಪಾರ್ಟೆಂಟ್ ಅಂದರೆ ಎಂಟ್ರಿ ಲೆವೆಲಲ್ಲಿ ಎರಡು ಕಾರ್ನ ಇಳಿಸ್ತೀವಿ ಎಮ್ ಜಿ ಜೊತೆ ಕಾಂಟೆಸ್ಟ್ ಮಾಡೋದಕ್ಕೆ. ಮಿಡ್ ಲೆವೆಲಲ್ಲಿ ಎರಡು ಕಾರು, ಹೈ ಎಂಡಲ್ಲಿ ಎರಡು ಕಾರ್, ಹ್ಯಾರಿಯರ್ ಮೇಲೆ ಒಂದು ಕಾರ್ನ ತಗೊಂಡು ಬಂದರು ತಗೊಂಡು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಶೈಲೇಶ್ ಚಂದ್ರ ಏನು ಹೇಳ್ತಾರೆ ಅಂದರೆ, ನಮಗೆ ಇನ್ನೊಂದು ವಿಷಯ ಕೂಡ ಗಮನಕ್ಕೆ ಬಂದಿದೆ. ಸರ್ವಿಸೇ ದೊಡ್ಡ ಪ್ರಾಬ್ಲಮ್ ನಮಗೆ ಅನ್ನೋದು ನಮಗೆ ಗೊತ್ತಿದೆ. ಈ ವರ್ಷ ಮಾತ್ರನೇ ನಾವು ಸಾವಿರದ ಮುನ್ನೂರು ಸರ್ವಿಸ್ ಸೆಂಟರ್ನ ಓಪನ್ ಮಾಡಿದ್ದೀವಿ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಸರ್ವಿಸ್ ಸೆಂಟರ್ಸ್ನ ಓಪನ್ ಮಾಡ್ತೀವಿ. ಅದರಿಂದ ಈ ಸರ್ವಿಸ್ ಪ್ರಾಬ್ಲಮ್ನೆಲ್ಲ ಹೆಂಗಾದರೂ ನಾವು ಹ್ಯಾಂಡಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಮಾರ್ಕೆಟ್ ಶೇರ್ನ ಹ್ಯುಂಡೈ, ಮಹೀಂದ್ರ ಅಂಡ್ ಎಮ್ ಜಿನೇ ತಗೋತಾರೆ ಅನ್ನೋದನ್ನು ಕೂಡ ಅವರು ಅಕ್ನಾಲೇಜ್ ಮಾಡ್ತಾರೆ. ಈಗ ನಮ್ಮ ಮಾರ್ಕೆಟ್ ಶೇರು ಫಿಫ್ಟಿ ಫೈವ್ ಪರ್ಸೆಂಟು. ಈ ಫಿಫ್ಟಿ ಫೈವ್ ಪರ್ಸೆಂಟು, ಐವತ್ತು ಪರ್ಸೆಂಟಲ್ಲೇ ನಾವು ಇಟ್ಟಿರ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ವಾಲ್ಯೂಮೇ ಇಂಪಾರ್ಟೆಂಟ್.
ಅಂತ ಅವರು ಇಳ್ದಿದ್ದಾರೆ. ಆಮೇಲೆ ಜೆ ಎನ್ ಆರ್ ಎಲ್ ಬಂದು ನಾವು ಕ್ವಾರ್ಟರ್ ಆಫ್ ಪ್ರಾಫಿಟ್ ಮಾಡಿ ಕ್ಯಾಶ್ ಫ್ಲೋನ ಪಾಸಿಟಿವ್ ಮಾಡಿದ್ದೀವಿ, ಆದರೆ ಚೈನಾದಲ್ಲಿ ನಮಗೆ ತುಂಬ ಕಾಂಪಿಟೇಷನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಟಾಟಾ ಏನು ಹೇಳ್ತಾ ಇದ್ದಾರೆ, ನಾವು ರೇಂಜ್ನ ಇನ್ಕ್ರೀಸ್ ಮಾಡ್ತೀವಿ ವಿತೌಟ್ ಪ್ರೈಸು. Which ಸೆಗ್ಮೆಂಟಲ್ಲಿ ನಾನ್ನೂರಿಂದ ಐನೂರು ಕಿಲೋಮೀಟರ್ ಕಾರ್ ಹೋಗುತ್ತೆ, ಅದರಿಂದ ಚಾರ್ಜಿಂಗ್ ಡಿಪೆಂಡೆನ್ಸಿ ಹೋಗ್ಬಿಡತ್ತೆ. ಪ್ರೀಮಿಯಂ ಸೆಗ್ಮೆಂಟಲ್ಲಿ ನಾವು I C E ಕಾರ್ಗಿಂತ ಚೀಪರಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹ್ಯಾರಿಯರು ಅಷ್ಟು ಸಾಫ್ಟ್ವೇರ್ ಡಿಫೈನ್ಡ್ ವೆಹಿಕಲ್ ಆಗಿರುತ್ತೆ, ಅದು ಸೈಬರ್ ಸೆಕ್ಯೂರಿಟಿ ಟೆಸ್ಟ್ನೆಲ್ಲ ಪಾಸ್ ಮಾಡಿದೆ ಅಂತ ಹೇಳಿದ್ದಾರೆ. ಓವರಾಲ್ ಆಗಿ ಮಾರ್ಕೆಟಲ್ಲಿ ಕುಸ್ತಿ ಭಯಂಕರವಾಗಿರುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ಸಮಯದಲ್ಲಿ ಓಲಾ ಶೋಲಾ ಓನರು ಅವರ ಶೇರನ್ನೆಲ್ಲ ಅಡ ಇಟ್ಟು ಇದು ತಗೊಂಡಿದ್ರು, ಯಾವುದು ಲೋನ್ ತಗೊಂಡು ಕೃತಮ್ ಅನ್ನೋ ಕಂಪನಿನ ಗಮನಿಸ್ತಾ ಇದ್ರು. ಕೃತಮ್ ಅನ್ನೋ ಕಂಪನಿ ಯಾರೆಲ್ಲ ಸಾಲ ಕೊಟ್ಟಿದ್ರು ಅವರು ಭಾವೇಶ್ ಅಗರ್ವಾಲ್ನ ಹೋದ ತಿಂಗಳು ಇಪ್ಪತ್ತು ಕೋಟಿನ ಕೂಡಲೇ ಟಾಪ್ ಅಪ್ ಮಾಡಿ ಅಂತ ಹೇಳಿದ ಮೇಲೆ ಟಾಪ್ ಅಪ್ ಮಾಡಿದ್ದಾರೆ. ಅದರಿಂದ ಓಲಾ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ನಿತೇಶ್ ಅಗರ್ವಾಲ್ ಅಂತ ಒಬ್ಬರಿದ್ದಾರೆ, ಅವ್ರೇನು ಹೇಳ್ತಾರೆ ಅಂದರೆ ಓಯೋ ಹೆಸರು ಕೆಟ್ಟೋಗಿದೆ, ಅದರಿಂದ ಇದಕ್ಕೆ ನೀವು ಒಂದು ಹೊಸ ಹೆಸರನ್ನ ಇಡಿ, ಅದು ಕರೆಕ್ಟಾಗಿ ಐಡೆಂಟಿಟಿನ ಅನೌನ್ಸ್ ಮಾಡೋನ್ಗೆ ನಾನು ಮೂರು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬೇಸಿಕ್ಲಿ ಬಿಸ್ನೆಸ್ಸೇ ಇಲ್ಲ, ಏನು ಹೆಂಗಾದರೂ ಯಾಮಾರಿಸಿ ತಲೆಯಲ್ಲಿ ಕಟ್ಬಿಡೋಣ ಅಂತ ನೋಡ್ತಾ ಇದ್ದಾರೆ. ಜನ ಏಮಾರ್ತಾರ ಅನ್ನೋದನ್ನು ಕಾದಿದ್ದು ನೋಡೋಣ. ಅದಾದಮೇಲೆ ಏನಪ್ಪ ಅಂದರೆ ಇವತ್ತು Doctor Reddy fifty two week high ಹತ್ರ ಹೋಗ್ತಾ ಇದೆ, ಸಾವಿರದ ಮುನ್ನೂರನ್ನು ದಾಟಿದೆ. ಸೊ ಅದನ್ನು ನೋಡಿದ್ರೆ ಅಂದರೆ ಆರು ಸಾವಿರದ ಎಂಟುನೂರು ರೂಪಾಯಿ, ಅದೂ ಭಯಂಕರವಾಗಿ ಏರಿದೆ. ನ್ಯಾಟ್ಕೋನು ಏಯ್ಟ್ ಹಂಡ್ರೆಡ್ ಆ್ಯಂಡ್ ಸೆವೆಂಟಿನ ಟಚ್ ಮಾಡಿದೆ. ಇದರಲ್ಲಿ ಮೇಯ್ನಾಗಿ ಏನು ನ್ಯೂಸ್ ಅಂದರೆ ಆಂಜೋಲೋ ಇಲಿವಿಯೋನ ಡ್ರಗ್ಗು ಅದು ಬಂದು ಎರಡನೇ ಫುಲ್ ಮಂತು ಆಪ್ರೇಟ್ ಆಗಿದೆ. ಅವ್ರೇನು ಹೇಳ್ತಿದ್ದಾರೆ ಅಂದರೆ ಸಿಕ್ಸ್ಟಿ ಪರ್ಸೆಂಟು ಸೇಲ್ಸ್ ನಮಗೆ ಇನ್ಕ್ರೀಸ್ ಆಗಿದೆ. ನಂತರ ಇಂಡಿಯಾದಲ್ಲಿ ಒಬೇಸ್ ಪೇಷನ್ಸು ತುಂಬ ಜಾಸ್ತಿ, ಪ್ರಪಂಚದಲ್ಲೇ ಮೂರನೇ ಹೈಯೆಸ್ಟ್ ಒಬೇಸ್ ಪೀಪಲ್ಲು ಇಂಡಿಯಾದಲ್ಲೇ ಇದ್ದಾರೆ. ಅದರಿಂದ ನಮಗೆ ಮಂಜಾರೋ ಸೇಲ್ಸು ಚೆನ್ನಾಗಿರುತ್ತೆ ಅಂತ ಒಜೆಂಪಿಕ್ ಆದ್ಮೇಲೆ ಲಾಂಚ್ ಮಾಡ್ತಾನೆ. ನ್ಯಾಟ್ಕೋ ಮೈಲ್ಯಾಬ್ ಜೊತೆ ಟೈಅಪ್ ಮಾಡಿ ಎಲ್ಲಿ ವಿಗೋವಿ ಪ್ರಾಡಕ್ಟ್ನ ನಾವು ಲಾಂಚ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಓವರ್ ಆಲ್ ಆಗಿ ನೋಡಿದ್ರಿ ಅಂದರೆ ಎಲ್ಲಾನು ಸರಿಯಾಗೇ ಹೋಗ್ತಾ ಇದೆ. ಈ ಬಿಸ್ನೆಸ್ಸು ನ್ಯಾಟ್ಕೋದಲ್ಲಿ ಸೇಲ್ಸ್ ಫಾರ್ನ ಕೌಂಟರ್ ಮಾಡುತ್ತೆ ಅಂತ ನಾವು ಅನ್ಕೋತಾ ಇದ್ದೀವಿ. ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ ನಮ್ಮ ಪೈಪ್ಲೈನು ಲಿಮಿಟೆಡ್ ಆಗಿರುತ್ತೆ, ಆದರೆ ಆದರೆ ರಿಟರ್ನ್ ಆನ್ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. ಓವರ್ ಆಲ್ ಆಗಿ ನೋಡಿದ್ರಿ ಅಂದರೆ market R B I just ರ್ಯಾಲಿನಲ್ಲಿದೆ, ನಮ್ಮ ಬೆಟ್ಸ್ ಎಲ್ಲ ಪೇ ಆಫ್ ಮಾಡ್ತಾ ಇದೆ.
ಹ್ಯಾಪಿಯಾಗಿ ವೆಯ್ಟ್ ಮಾಡೋಣ, ಗೋಲ್ಡ್ನ ಕನ್ಸಿಡರ್ ಮಾಡೋಣ, I T ಸಿನ ಕನ್ಸಿಡರ್ ಮಾಡೋಣ. ಅದೇ ಥರ ಪಟಾಕಿ ಲಿಸ್ಟಲ್ಲಿ ಕೆಲವು ಸ್ಟಾಕ್ಸ್ನ ಕನ್ಸಿಡರ್ ಮಾಡ್ತಾನೇ ಇರೋಣ. ಆದರೆ ಈ ಮಾರ್ಕೆಟ್ ಹಂಗೆ ಓಡೋಗ್ಬಿಡಲ್ಲ, ಇಳಿಯುತ್ತೆ. ಸಮಾಧಾನದಿಂದ ಕಾಯ್ತಾ ಇರೋಣ. ಟ್ರಂಪ್ ಇದ್ದಾರೆ. ಟ್ರಂಪು ಈಗ ಸದ್ಯಕ್ಕೆ ಚೈನಾ ಹತ್ರ ಮಾತಾಡ್ತಾ ಇದ್ದಾರೆ. ನಾಳೆನೇ ಈ ಟ್ರಂಪು ಚೈನಾ ಸರಿ ಇಲ್ಲ ಅಂತ ಹೇಳಿದ್ರು ಹೇಳ್ಬೋದು. ಅಂಡ್ ಮಸ್ಕ್ ಜೊತೆ ಜಗಳ ಇನ್ನೂ ಕೂಡ ಮುಗ್ದಿಲ್ಲ, ಇನ್ನೊಂದು ಪಾರ್ಟ್ ಇದೆ. ಇದೆಲ್ಲದನ್ನು ವೇಟ್ ಮಾಡಿ ಹೆಂಗೆ ಹೋಗುತ್ತೆ ಅನ್ನೋದನ್ನು ನೋಡೋಣ. ಆದರೆ ಇವತ್ತು ಫ್ರೈಡೇನು ನಮಗೆ ತುಂಬ ಒಳ್ಳೆ ಟೈಮ್. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಸಾಧ್ಯ ಆದರೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.